ಸಮಾಜ ಸೇವೆಯಲ್ಲಿ ತೊಡಗಿಕೊಂಡು ಜನಮನ್ನಣೆ ಗಳಿಸಿದವರು ಶ್ರೀ ಚಂದ್ರಶೇಖರ್ ದಂಡಿನ್.
ಅವರಲ್ಲಿ ಬೆಳಿಬೇಕು ಅನ್ನೋ ಛಲ ಮೊದಲಿನಿಂದಲೂ ಕೂಡ ಇತ್ತು, ತಮ್ಮವರನ್ನ ಬೆಳೆಸಬೇಕು ಅನ್ನೋ ಛಲ ಮೊದಲಿನಿಂದಲೂ ಕೂಡ ಇತ್ತು. ರೈತರಿಗೋಸ್ಕರ ಏನ್ ಮಾಡಿದ್ದೀರಿ ಸರ್?
ಬಂದ ರೈತರಿಗೆ ಮಾರುಕಟ್ಟೆಯಲ್ಲಿ ಸುಸಜ್ಜಿತವಾಗಿ ಮಾರ್ಕೆಟ್ ಮಾಡಿ ಮಾರಾಟ ಮಾಡಿ ಅವ್ರು ಒಳ್ಳೆ ರೀತಿಯಿಂದ ಮಾರ್ಕೊಂಡು ಹೋದ್ರೆ ಒಂದು ಖುಷಿ ಇರ್ತದೆ ಅವ್ರಿಗೆ, ಬೆಳೆದ ಬೆಲೆಗೆ ಬೆಂಬಲ ಸಿಗಲಿ ಅಂತ.
ಸಹಾಯ ಮಾಡೋ ಮನೋಭಾವ ಎಲ್ರಿಗೂ ಇರಲ್ಲ. ನೀವೇನ್ ಯಾವ ರೀತಿಯಾಗಿ ಸಹಾಯ ಮಾಡಿದ್ರಿ?
ಪ್ರತಿ ವರ್ಷ ಅಂದ್ರೆ ನಾವು ಒಂದು ಟ್ವೆಂಟಿ ಫೈವ್ ಲ್ಯಾಕ್ ಅದಕ್ಕೆ ಇಟ್ಬಿಡ್ತೀವಿ ಜನರ ಸೇವೆಗಾಗಿ.
ಸಮಾಜ ಸೇವಕ ಚಂದ್ರಶೇಖರ ದಂಡಿನ ಕೃಷಿಕ ಉದ್ಯಮಿ ಸೇವಕನಾಗಿದ್ದು ಹೇಗೆ? Karnataka Icon ವೀಕ್ಷಿಸಿ ನಾಳೆ ಸಂಜೆ ಐದು ಮೂವತ್ತಕ್ಕೆ.